ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ ಎಂದು ಬಿಜೆಪಿ ಹಿರಿಯ ನಾಯಕ ಹಾಗೂ ಪ್ರಧಾನಿ narendra modi ಹೇಳಿದ್ದಾರೆ. ಮಹಾರಾಷ್ಟ್ರದ ಲಾತೂರ್ನಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನುದ್ದೇಶಿಸಿ ಅವರು, 2014ಕ್ಕೂ ಮುನ್ನ ಅನಾಮಧೇಯ ವಸ್ತುಗಳ ಬಗ್ಗೆ ಎಚ್ಚರಿಕೆಯ ಪ್ರಕಟಣೆಗಳು ಬರುತ್ತಿದ್ದವು. ಇಡೀ ದೇಶದಲ್ಲಿ ದಿನದ 24 ಗಂಟೆಯೂ ಪ್ರಮುಖ ಸ್ಥಳಗಳಲ್ಲಿ ಇಂತಹ ಎಚ್ಚರಿಕೆಗಳನ್ನು ನೀಡಲಾಗುತ್ತಿತ್ತು. ಪತ್ರಿಕೆಗಳಲ್ಲಿ ಪ್ರತಿದಿನವೂ ಬಾಂಬ್ ಸ್ಫೋಟಗಳ ಕುರಿತು ಸುದ್ದಿಗಳು ಬರುತ್ತಿದ್ದವು. ಆದರೆ ಇಂದು ಆ ಪರಿಸ್ಥಿತಿ ಇಲ್ಲ. ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ, ಗಡಿಗಳನ್ನು ಸುಭದ್ರಗೊಳಿಸಲಾಗಿದೆ ಎಂದು ಹೇಳಿದರು. Olympics, Paralympics, Asian Games, Commonwealth Games ಮತ್ತು ವಿಶ್ವವಿದ್ಯಾನಿಲಯ ಕ್ರೀಡಾಕೂಟಗಳಲ್ಲಿ ಭಾರತೀಯ ಆಟಗಾರರು ದಶಕಗಳ ಹಳೆಯ ದಾಖಲೆಗಳನ್ನು ಮುರಿಯುತ್ತಿದ್ದಾರೆ. ಭಾರತೀಯ ನಾಗರಿಕರಲ್ಲಿನ ಆತ್ಮವಿಶ್ವಾಸ ನಮ್ಮನ್ನು ಅಭಿವೃದ್ಧಿ ಹೊಂದಿದ ಭಾರತದ ಕಡೆಗೆ ಕೊಂಡೊಯ್ಯುತ್ತದೆ. 2029ರ ಯುವ ಒಲಿಂಪಿಕ್ಸ್ ಅನ್ನು ಭಾರತದಲ್ಲಿ ಆಯೋಜಿಸುವುದು ಮತ್ತು 2036ರ ಒಲಿಂಪಿಕ್ಸ್ ಭಾರತದಲ್ಲಿ ನಡೆಯಬೇಕೆಂಬುದು ತಮ್ಮ ಕನಸಾಗಿದೆ ಎಂದು ಹೇಳಿದರು. ವರ್ಷಕ್ಕೆ ಓರ್ವ ಪ್ರಧಾನಿಯಾಗಲು ಬಯಸುವ ಜನರು ದೊಡ್ಡ ಗುರಿಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ದೇಶವನ್ನು ದೋಚಲು 5 ವರ್ಷಗಳಲ್ಲಿ 5 ಪ್ರಧಾನಿಗಳನ್ನಾಗಿ ಮಾಡುವುದು ಕಾಂಗ್ರೆಸ್ನ ಯೋಜನೆಯಾಗಿದೆ ಎಂದು ಹೇಳಿದರು.
साल में सबसे खराब जीडीपी आंकड़ा आज हेडलाइन होती है क्या? वो इस जमाने में होता था। आज हेडलाइन क्या होती है? भारत 2024 में दुनिया में सबसे तेजी से बढ़ती प्रमुख अर्थव्यवस्था बना रहेगा।
ప్రభుత్వం ఏదైతే కొత్త పంత ఎంచుకున్నదో.
कांग्रेस पार्टी ने आपको
ಬಳಿಕ ತೆಲಂಗಾಣದ ಜಹೀರಾಬಾದ್ನಲ್ಲಿ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿಯವರು, ಕಾಂಗ್ರೆಸ್ಗೆ ನಮ್ಮ ಸಂವಿಧಾನದ ಬಗ್ಗೆ ಮೊದಲಿನಿಂದಲೂ ದ್ವೇಷವಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನವನ್ನು ಅವಲೋಕಿಸಿದರೆ ಒಂದೊಂದು ಪುಟದಲ್ಲೂ ರಾಮಾಯಣ, ಮಹಾಭಾರತದ ದೃಶ್ಯಗಳ ಚಿತ್ರಣ ಗೋಚರಿಸುತ್ತದೆ. ಇದು ನಮ್ಮ ಸಂವಿಧಾನವನ್ನು ನಮ್ಮ ಪರಂಪರೆಯೊಂದಿಗೆ ಸಂಯೋಜಿಸುವ ಸುಂದರ ಪ್ರಯತ್ನವಾಗಿತ್ತು. ಆದರೆ ಈ ಎಲ್ಲ ಚಿತ್ರಣಗಳನ್ನು ಸಂವಿಧಾನದ ಪುಟಗಳಿಂದ ತೆಗೆದುಹಾಕುವುದು ಮತ್ತು ನಮ್ಮ ಪರಂಪರೆಯೊಂದಿಗಿನ ಸಂಬಂಧವನ್ನು ಮುರಿಯುವ ಪ್ರಯತ್ನ ಕಾಂಗ್ರೆಸ್ ಮಾಡಿತು ಎಂದು ಹೇಳಿದರು. ಸಂವಿಧಾನ ಅಂಗೀಕಾರಗೊಂಡ ಮೊದಲ ದಿನದಿಂದಲೇ ಕಾಂಗ್ರೆಸ್ಸಿಗರು ಸಂವಿಧಾನವನ್ನು ಅಪಮಾನಿಸಲು ಆರಂಭಿಸಿದರು. ಮೊದಲ ಪ್ರಧಾನಿ ಈ ಪ್ರಮಾದ ಮಾಡಿದ್ದಾರೆ. ಅವರ ನಂತರ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರುವ ಮೂಲಕ ಸಂವಿಧಾನದ ಸಾರವನ್ನು ಕಲುಷಿತಗೊಳಿಸಿದರು ಎಂದು ಆರೋಪಿಸಿದರು.
ऐसा टैक्स लाने वाली है कि अब आपने जो कमाया है वो पूरा का पूरा आपके बच्चों को नहीं दे सकेंगे। आधे से ज्यादा 55% ये कांग्रेस ने वसूल करने की योजना बना ली है। आपको कांग्रेस के इन खतरनाक इरादों से सावधान रहना है।